ನಮಸ್ಕಾರ. ಡಿ ಎಸ್ ಕರ್ಕಿ ಅವರನ್ನು ಕುರಿತ ಒಂದು ಜಾಲತಾಣದ ಪ್ರಬಂಧವನ್ನು ಓದ್ತಾ ಇದ್ದೀನಿ. ಗೂಗಲಲ್ಲಿ ಇದೇ ವಿಷಯ ಇದೆ, ಆಮೇಲೆ ಅದನ್ನು ನೋಡಬಹುದು. ನಮಗೆ ಡಿ ಎಸ್ ಕರ್ಕಿ ಅಂತಿದ್ದ ಹಾಗೆ ನೆನಪಿಗೆ ಬರೋದು ಹಚ್ಚೇವು ಕನ್ನಡದ ದೀಪ ಅಂತ. ನೀವೆಲ್ಲ ಕೇಳಿರಬಹುದು, ನಾಡಗೀತೆ ಥರ ಎಲ್ಲ ಕಡೆಯಲ್ಲಿ ಹಾಡ್ತಾರೆ ಅದನ್ನು. ಬಹುತೇಕ ಕನ್ನಡ ಸಮಾರಂಭಗಳು ಪ್ರಾರಂಭವಾಗುವುದು ಹಚ್ಚೇವು ಕನ್ನಡದ ದೀಪ ಭಾವಗೀತೆಯಿಂದ. ನಾಡಗೀತೆ ಬರೋಕ್ಕೆ ಮುಂಚೆ, ಕುವೆಂಪು ಅವರ ಜೈ ಭಾರತ ಜನನಿಯ ತನುಜಾತೆ ಬರೋಕ್ಕೆ ಮುಂಚೆ ಅನೇಕ ಕನ್ನಡದ ಸಮಾರಂಭಗಳಲ್ಲಿ ಇದನ್ನು ಹಾಡ್ತಿದ್ರು, ಈಗಲೂ ಹಾಡ್ತಾರೆ. ಆದರೆ ಪ್ರಾರಂಭಕ್ಕೆ ನಾಡಗೀತೆಯನ್ನು ಹಾಡಿ ಆಮೇಲೆ ಬೇರೆ ಹಾಡುಗಳನ್ನು ಹಾಡೋದು ಉಂಟು. ಈ ಹಚ್ಚೇವು ಕನ್ನಡದ ದೀಪ ಬಹಳ ಪ್ರಸಿದ್ಧವಾದದ್ದು. ಇದನ್ನು ಬರೆದವರು ಡಿ ಎಸ್ ಕರ್ಕಿ ಅನ್ನೋದು ಇಲ್ಲಿ ನಮಗೆ ತುಂಬ ಮುಖ್ಯವಾದ್ದು. ಈ ಗೀತೆಯನ್ನು ಬರೆದವರು ನಮ್ಮ ನಾಡಿನ ಸಾಹಿತಿ ಡಿ ಎಸ್ ಕರ್ಕಿಯವರು. ಅವರ ಮೊದಲ ಕವನ ಸಂಕಲನವಾದ ನಕ್ಷತ್ರಗಾನದಲ್ಲಿ ಮೂಡಿದ ಗೀತೆ ಇದು. ಇದು ಕೂಡ ಬಹಳ ಮುಖ್ಯವಾದ. ಮೊದಲನೇ ಕವನ ಸಂಕಲನದಲ್ಲೇ ಇಂಥದ್ದೊಂದು ಪದ್ಯವನ್ನು ಅವ್ರು ಬರೆದಿದ್ದಾರೆ ಅಂತ. ದುಂಡಪ್ಪ ಸಿದ್ದಪ್ಪ ಕರ್ಕಿ ಬೆಳಗಾವಿ ಜಿಲ್ಲೆಯ ಹಿರೇಕೊಪ್ಪ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಏಳರ ನವೆ ಏಳರ ನವೆಂಬರ್ ಹದಿನೈದರಂದು ಜನಿಸಿದರು. ಇವರ ತಾಯಿ ದುಂಡವ್ವ, ತಂದೆ ಸಿದ್ದಪ್ಪ. ಚಿಕ್ಕಂದಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಕರ್ಕಿ ಅವರ ಪ್ರಾಥಮಿಕ ಶಿಕ್ಷಣ ತಾಯಿಯ ತವರೂರಾದ ಬೆಲ್ಲದ ಬಾಗೇವಾಡಿಯಲ್ಲಿ ಆಯಿತು. ಬೆಳಗಾವಿಯ ಗಿಲಗಂಜಿ ಅರಟಾಳ ಹೈಸ್ಕೂಲಿನಲ್ಲಿ ಮಾಧ್ಯಮಿಕ ಶಿಕ್ಷಣ ಪೂರೈಸಿದ ಕರ್ಕಿಯವರು ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಪದವಿ ಅಭ್ಯಾಸದ ನಂತರ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಕರ್ಕಿಯವರು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬಿ ಟಿ ಪದವಿಯನ್ನು ಪಡೆದು ಗಿಲಗಂಜಿ ಅರಟಾಳ ಹೈಸ್ಕೂಲಿನಲ್ಲಿಯೇ ಶಿಕ್ಷಕರಾದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕನ್ನಡ ಛಂದಸ್ಸಿನ ವಿಕಾಸ, ಇದು ಕೂಡ ಭಾಳ ಪ್ರಸಿದ್ಧವಾದ ಪುಸ್ತಕ. ಆ್ಯಕ್ಚುಲಿ ನಮಗೆ ಎಮ್ ಎಗೆ ಪಠ್ಯ ಆಗಿತ್ತು ಇದು. ಛಂದಸ್ಸಿನ ಬಗ್ಗೆ ಅಧಿಕೃತವಾಗಿ ಬರೆದಂಥ ಮೊದಲನೇ ಪುಸ್ತಕ ಅಂತ. ಆಮೇಲೆ ತುಂಬ ಪುಸ್ತಕಗಳು ಬಂದ್ಬಿಟ್ಟಿವೆ. ವೆಂಕಟಾಚಲ ಶಾಸ್ತ್ರಿಗಳು ಬರೆದಿದ್ದಾರೆ, ಲಕ್ಷ್ಮೀನಾರಾಯಣ ಭಟ್ರು ಬರೆದಿದ್ದಾರೆ. ಆದರೆ ಪ್ರಾರಂಭಕ್ಕೆ ಬರೆದವರು ಇವರು. ಕನ್ನಡ ಛಂದಸ್ಸಿನ ವಿಕಾಸ ಮಹಾಪ್ರಬಂಧಕ್ಕಾಗಿ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹುಬ್ಬಳ್ಳಿಯ ಕಾಡಸಿದ್ದೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ, ಭೈರಪ್ಪ ಮೊದಲು ಕೆಲಸ ಮಾಡ್ತಿದ್ರಲ್ಲ ಆ ಕಾಲೇಜು, ಪ್ರಾಧ್ಯಾಪಕರಾಗಿ ಸೇವೆ ಪ್ರಾರಂಭಿಸಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನಿವೃತ್ತರಾದರು. ಆನಂತರ ನರೇಗಲ್ಲ ಕಾಲೇಜಿನ ಪ್ರಥಮ ಪ್ರಾಚಾರ್ಯರಾದರು. ನಿವೃತ್ತಿಯ ನಂತರ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರಾಗಿ ಅನೇಕ ವರ್ಷಗಳವರೆಗೆ ವಿದ್ಯಾರ್ಥಿಗಳ ಸಂಶೋಧನೆಗೆ ನೆರವಾದರು. ಆಧ್ಯಾತ್ಮಿಕತೆ, ಪ್ರಕೃತಿ ಪ್ರೀತಿ, ಸೌಂದರ್ಯದ ಒಲವು, ಈ ಮೂರು ಹೇಳ್ತಾರೆ. ಯಾಕೆಂತಂದರೆ ಅಧ್ಯಾತ್ಮ, ದೇವರು, ಧರ್ಮದ ಬಗ್ಗೆ, ದೇವ್ರ ಬಗ್ಗೆ, ದೇವ್ರ ಧರ್ಮ ಅನ್ನೋದು ಬೇಡ ಇವತ್ತು ಕಷ್ಟ ಆಗುತ್ತೆ, ಧರ್ಮ ದೇವ್ರ ಬಗ್ಗೆ, ಪ್ರಕೃತಿ ಬಗ್ಗೆ, ಆಮೇಲೆ ಸೌಂದರ್ಯ.
ಅದು ಅವರ ಕಾವ್ಯದ ಜೀವಾಳ. ಅದನ್ನೇ ಇಟ್ಕೊಂಡು ಇನ್ನೊಂದು ಪದವನ್ನು ಸೃಷ್ಟಿ ಮಾಡ್ತಾರೆ ಕೊನೆಯಲ್ಲಿ. ಡಿ ಎಸ್ ಕರ್ಕಿಯವರಿಗೆ ಕಾವ್ಯ ಕೃಷಿ ವಿಶೇಷ ಕ್ಷೇತ್ರವಾದರೂ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿಯೂ ಜನಪರ ವಿಚಾರಗಳನ್ನು ನೀಡಿದ್ದರು. ನಾಡಗೀತೆಗಳನ್ನು ಬರೆದು, ಇದೊಂದೇ ಅಲ್ಲ, ಇದಕ್ಕೆ ಹೇಳೋಕೆ ಹೊರಟೆ ನಿಸಾರ್ ಅಹ್ಮದ್ ಅವರು ಕನ್ನಡವೆಂದರೆ ಬರೀ ನುಡಿ ಎಲ್ಲ ಹಿರಿದಿದೆ, ಇದರ ಅರ್ಥ ಅಂತ ತಗೋಬೋದು. ಆಮೇಲೆ ಕಣವಿಯವರ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಕ ಚನ್ನವೀರ ಕಣವಿ ಅವರದ್ದು. ಆಮೇಲೆ ಇವರದ್ದು ಕುವೆಂಪುದಂತೂ ಎಂಟು ಪದ್ಯ ಇದೆ, ಎಲ್ಲಾದರೂ ಇರು ಎಂತಾದರೂ ಇರು, ಬಾರಿಸು ಕನ್ನಡ ಡಿಂಡಿಮವ. ಹೀಗೆ ಏನಾಗಿದೆ ಅಂದರೆ ಕನ್ನಡ ಗೀತೆಗಳನ್ನು ಬರೆದಂತಹ ಕವಿಗಳು ಅಥವಾ ಕವಿಗಳು ಬರೆದಂತಹ ನಾಡಗೀತೆಗಳು ಅಂತ ಒಂದು ಗುಂಪು ಮಾಡಿಕೊಂಡ್ರೆ ಹೆಚ್ಚು ಪ್ರಸಿದ್ಧವಾದದ್ದು ಡಿ ಎಸ್ ಕರ್ಕಿಯವರದ್ದು. ಅದ ಅದರಿಂದ ಇದಲ್ಲದೆ ಇನ್ನೂ ಕೆಲವು ಬರೆದಿದ್ದಾರೆ, ಎಲ್ಲ ಒಂದು ಪುಸ್ತಕನೇ ಬರೆದಿದ್ದಾರೆ ಆ ಥರ. ನಾಡಿನಾದ್ಯಂತ ಪ್ರಸಿದ್ಧಿಯನ್ನು ಪಡೆದ ಅವರು ಬೆಳಗಾವಿಯಲ್ಲಿ ಎಸ್ ಡಿ ಇಂಚಲ ಅನ್ನೋರೊಬ್ಬರು, ಆಮೇಲೆ ಬ ಗಮ್ ತುರ್ಮುರಿ, ನಾನು ಗಂಗಾಧರ ಮಡವಾಳೇಶ್ವರ ತುರ್ಮುರಿ ಗೊತ್ತು, ಅದನ್ನು ಮಾಡಿದ್ದೀನಿ ನಾನು. ಅವರ ಅಂತ ನೋಡಿದೆ ಅವರಲ್ಲ, ಯಾರೋ ಇನ್ನೊಬ್ಬರು ಬೇರೆಯವರು. ತುರ್ಮುರಿ ಅನ್ನೋದು ಫ್ಯಾಮಿಲಿ ನೇಮ್, ಸರ್ ನೇಮ್ ಥರ. ಸೊ ಯಾವರಿಗೆ ಅನೇಕ ಜನ ಇಟ್ಕೊಳ್ತಾರೆ, ಹಾಗೆ ಇಟ್ಕೊಂಡಿರೋರು. ಇಂಚಲ ಅನ್ನೋರೊಬ್ಬರು, ತುರ್ಮುರಿ ಅವರು, ಮತ್ತು ಇವರು ಕರ್ಕಿ, ಮೂರು ಜನ ಸೇರಿ ಕನ್ನಡವನ್ನು ಜೀವಂತಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರು. ಆ ಕಾಲಕ್ಕದೇ ತುಂಬ ಅವ್ರು ಮಾಡಿದ್ದು. ಆದ್ದರಿಂದ ಈ ಮೂವರನ್ನು ಕನ್ನಡದ ಕಿಟ್ ಅಂತ ಹೆಸರುವಾಸಿಯಾಗಿದ್ದರು ಅಂತ. ನಾನು ಹಾಗೂ ನೋಡಿ ಕನ್ನಡದ ಕಿಟ್ಟಲ್ಲಿ ಇರಬಹುದೇನೋ ಅಂತ ಅಂದ್ಕೊಂಡೆ, ಇಲ್ಲ, ಕನ್ ಕಿಟ್ಟಲ್ಲೂ ನಿಘಂಟು, ಇವರೆಲ್ಲೂ ನಿಘಂಟು ಹತ್ತತ್ರಕ್ಕೂ ಹೋಗ್ತಾಯಿಲ್ಲ. ಆಮೇಲೆ ಇಂಚಲ ಮತ್ತು ತುರ್ಮುರಿಯವ್ರ ಬಗ್ಗೆ ನಾವು ಹೆಚ್ಚು ಕೇಳಿಲ್ಲ. ಹಾಗಾಗಿ ಏನಿರಬಹುದು ಅಂತ ಗೂಗಲ್ ತೆಗೆದು ನೋಡಿದ್ರೆ ಅಲ್ಲಿದೇ ಏಕ್ದಮ್ ಕಾಪಿ ಆಗಿದೆ. ಇಲ್ಲಿ ಗೂಗಲಲ್ಲಿ ಏನು ಬರೆದಿದೆಯೋ ಅದು ಕಾಪಿ ನಾನು ಓದ್ತಾ ಇರೋದು. ಇದನ್ನು ಬರೆದವರು ಜಾಲತಾಣಕ್ಕೆ ಅಲ್ಲಿಂದನೇ ತೊಗೊಂಡಿದ್ದಾರೆ. ಹಾಗಾದ್ರೆ ಕಿಟ್ ಅಂತಲೇ ಹೆಸರು ಕೊಡ್ಬೋದು ಅಂತ. ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ ಇವಾಗ. ನಾನು ಹಚ್ಚೇಬು ಕನ್ನಡದ ದೀಪ ಪ್ರಸಿದ್ಧವಾದ ನಾಡಗೀತೆಯನ್ನು ಬರೆದವರು ಯಾರು, ಅಥವಾ ಛಂದಸ್ಸಿನ ಬಗ್ಗೆ ಮೊದಲು ಬರೆದವರು ಯಾರು ಅಂತ ಹೇಳಿದ್ನಲ್ಲ, ಆ ಥರ ಕನ್ನಡದ ಕಿಟ್ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಇಲ್ಲ ಔಟ್ ಆಫ್ ಟೆಕ್ಸ್ಟ್ ಕೇಳೋದಾದರೆ ಆವಾಗ ಏನಾಗುತ್ತೆ, ಇಂಚಲ ಮತ್ತು ತುರ್ಮುರಿ ಅವರ ಹೆಸರು ಜೊತೆಗೆ ಇನಿಷಿಯಲ್ಸ್ ಮ ಇನಿಷಿಯಲ್ಸ್ ಮರ್ತು ಹೋದರೂ ಪರವಾಗಿಲ್ಲ, ಇವರನ್ನ ಸೇರಿ ಕಿಟ್ ಅಂತಂದರೆ ನಾವು ಮೊನ್ನೆ ಕರೋನಾ ಟೈಮಲ್ಲಿ ರೇಷನ್ ಕಿಟ್ ಅಂತ, ಮೆಡಿಕಲ್ ಕಿಟ್ ಅಂತೆಲ್ಲ ಕೇಳಿದ್ವಿ ನಾವು. ಕಿಟ್ ಅಂತಂದರೆ ಬ್ಯಾಗು ಅಂತ ಅರ್ಥ. ಇತ್ತೀಚೆಗೆ ಪ್ರವಾಸ ಹೋಗೋದು, ಪ್ರವಾಸ ಹೋಗುವ ಕೈನಲ್ಲಿ ಒಂದು ಬ್ಯಾಗ್, ಮೊದಲೆಲ್ಲ ಚೀಲ ಅಂತ ಕರಿತಿದ್ವಿ ನಾವು, ಹೆಗಲು ಚೀಲ ಅಂತ. ನವೀದ ಕಾಲದಲ್ಲಿ ಭುಜಕ್ಕೊಂದು ಚೀಲ ನೇತಾಕೊಂಡು ತಿರ್ಗದೆ ತುಂಬ ಫೇ ಫೇಮಸ್ ಆಗೋಗ್ಬಿಟ್ಟಿತ್ತು. ನವೀರು ಅಂತ ಕರೆಸ್ಕೋಬೇಕಾದ್ರೆ ಆ ಥರದ್ದೊಂದು ಚೀಲ, ಕಿರಮ್ ಕೊನೆಯವರೆಗೂ ಆ ಥರ ಚೀಲ ನೇತಾಕೊಂಡೇ ಓಡಾಡ್ತಾಯಿದ್ರು. ಅಲ್ಲಿ ಅಪೂರ್ವವಾದ ಕನ್ನಡದ ಪುಸ್ತಕಗಳಿರ್ತಿದ್ವು ಚೀರಮ್ ಕಿರಮ್ ಇದರಲ್ಲಿ ಚೀಲದಲ್ಲಿ.
ಯಾರೇನು ಕೇಳಿದ್ರಂತೆ ಕೊಡ್ತಾ ಇದ್ದಿದ್ದು, ವಾಪಸ್ ಬರ್ತಾನೆ ಇರಲಿಲ್ಲ ಅದೆಲ್ಲ. ಹಾಗೆ ಕಿಟ್ ಅಂತಂದರೆ ಇದು ಡಾಕ್ಟ್ರು ಕೈನಲ್ಲಿ ಹಿಡ್ಕೊಳ್ತಾರೆ ನೋಡಿ, ಅದೇನದು ಡಾಕ್ಟ್ರದ್ದು ಕಿಟ್. ಡಾಕ್ಟ್ರು ಅಂದರೆ ಕೈನಲ್ಲಿ ಕಿಟ್ ಇರಬೇಕು. ಮೆಡಿಕಲ್ ಕಿಟ್ ಅನ್ನೋದು ಬಂತು ಕರೋನಾ ಕಾಲದಲ್ಲಿ. ಆ ಮೆಡಿಕಲ್ ಕಿಟ್ಟನ್ನು ಕೊಡೋಕ್ಕೆ ಹೋಗಿಯೇ ಸಂಚಾರಿ ವಿಜಯ್ ಮಹತ್ವದ ನಟ ಅಪಘಾತದಲ್ಲಿ ತೀರ್ಕೊಂಡಿದ್ದು. ಸೊ ಹಾಗಾಗಿ ನಾನು ಕನ್ನಡದ ಕಿಟ್ ಎಂದರೇನು ಎಂದರೇನು ಅಂತ ಕೇಳೋದೇ ಇಲ್ವಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಕನ್ನಡದ ಕಿಟ್ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಇಂಚಲ ತುರ್ಮುರಿಯವ್ರ ಜೊತೆ ಇವ್ರ ಹೆಸರನ್ನು ಸೇರಿ ಕಿಟ್ ಅಂದರೆ ಎಲ್ಲವನ್ನೂ ಒಳಗೊಂಡು ದಿಗ್ರೇಷನ್ ಕಿಟ್ ಕೊಡ್ತಿತ್ತು ಸರ್ಕಾರ. ಅನೇಕ ಸಂಘ ಸಂಸ್ಥೆಗಳು ಕೊಟ್ಟವು, ಇನ್ನೂ ಅನೇಕ ಜನರು ಕೊಟ್ಟರು. ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಸಾಮಾನು ಕೊಡ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಏನಿಲ್ಲ, ಅವ್ರು ಕೊಡೋದು ಅಂತ ಹತ್ತು ದಿವ್ಸಕ್ಕಾಗತ್ತೆ ಅಥವಾ ಐದು ದಿವ್ಸಕ್ಕಾಗತ್ತೆ, ಅಷ್ಟು ಅಷ್ಟು ದಿವ್ಸಕ್ಕಾರ ಆಗುತ್ತಲ್ಲ ಅನ್ನೋ ಥರ ಕೊಟ್ಟಿದ್ದು ಕರೋನಾ ಟೈಮಲ್ಲಿ, ಹಾಗಂತ ಕರೀತಿದ್ರು ಅಂತ. ಮತ್ತಿವರ ಕವನಗಳ ಕವಿತೆಗಳ ಸಂಕಲನಗಳ ಹೆಸರಿವೆ. ನಕ್ಷತ್ರಗಾನ ಮೊದಲನೇದು, ಭಾವತೀರ್ಥ, ಗೀತಗೌರವ, ನಮನ, ಕರ್ಕಿ ಕಣಕಲ ಇವು ಕರ್ಕಿಯವರ ಪ್ರಮುಖ ಕವನ ಸಂಕಲನಗಳು. ಬಣ್ಣದ ಚೆಂಡು, ತನನತೋಂ ಇವು ಮಕ್ಕಳ ಕವನ ಸಂಕಲನಗಳು. ನಾಲ್ದೆಸೆಯ ನೋಟ ಅವರ ಪ್ರಮುಖ ಪ್ರಬಂಧ ಸಂಗ್ರಹ. ಪ್ರೊಫೆಸರ್ ಕರ್ಕಿಯವರ ಕೃತಿ ಗೀತಗೌರವ ಅನ್ನುವ ಪುಸ್ತಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿತ್ತು. ಕರ್ನಾಟಕ ವಿಶ್ವವಿದ್ಯಾಲಯದ ಸೆನೆಟ್ ಸಿಂಡಿಕೇಟ್ ಸದಸ್ಯರಾಗಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಸಹ ಕರ್ಕಿಯವರು ಸೇವೆ ಮಾಡಿದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಜನವರಿ ಹದಿನಾರರಂದು ಅವರು ನಿಧನರಾದರು. ಈ ಮಹಾನ್ ಚೇತನಕ್ಕೆ ನಮನ ಅಂತ ಬರೀತಾರೆ. ಇಲ್ಲಿ ನಮಗೆ ಇದು ಅವರ ಈ ಫೋಟೋ ನಮಗೆ ಚೆನ್ನಾಗಿ ಪರಿಚಿತ. ನಮಗೆ ಅದೇ ಎಮ್ ಎನಲ್ಲಿ ಟೆಕ್ಸ್ಟ್ ಆಗಿತ್ತು ಅವ್ರ ಛಂದಸ್ಸಿನ ಬಗ್ಗೆ ಪುಸ್ತಕ ಅಂದಲ್ಲ, ಆವಾಗ ನಾವು ನೋಡ್ತಾ ಇದ್ದಂತಹ ಇದು ಇದೇ ಅವರ ಪ್ರಸಿದ್ಧ ಪುಸ್ತಕನ ಹೇಳಿದ್ನಲ್ಲ, ಕನ್ನಡ ಛಂದೋ ವಿಕಾಸ. ಇದು ನನ್ನ ಹತ್ರ ಇತ್ತು. ಇದು ಮುಖಪುಟ ನೋಡಿದ ಕೂಡ ಚೆನ್ನಾಗಿ ನೆನಪಿದೆ. ಹಾಗೆ ಆಮೇಲೆ ಅವರ ಕವನ ಸಂಕಲನದ ಬಗ್ಗೆ ಮಾಡ್ತಾಯಿದ್ದೆ ನಾನು, ಮಾತಾಡ್ತಾಯಿದ್ದೆ. ಹಚ್ಚೇವು ಕನ್ನಡದ ದೀಪ, ಇದು ಹಚ್ಚೇವು ಪುಸ್ತಕ ಪೂರ್ತಿ ತೋರ್ಸೋಕ್ಕಾಗ್ತಾಯಿಲ್ಲ ನನಗೆ, ಹೀಗಾಗ್ತಾಯಿದೆ. ಹಚ್ಚೇವು ಕನ್ನಡದ ದೀಪ ಅನ್ನುವ ಕವನ ಸಂಕಲನ. ಮತ್ತು ಅವರ ಪ್ರಬಂಧ ಸಂಕಲನದ ಬಗ್ಗೆ ಮಾತಾಡಿದ್ನಲ್ಲ ನಾನೀಗ, ಅದು ನಾಲ್ದೆಸೆಯ ನೋಟ ಅಂತ ಇನ್ನೊಂದೇನೋ ಇದೆ. ಕರುಳೆಂಬ ಕುಡಿಗೆ ಮಿಂಚನ್ನೇ ಮುಡಿಸಿ ಹಚ್ಚೇವು ಕನ್ನಡದ ದೀಪ ಅಂಥೇಳಿ ಒಂದು ಸಾಲನ್ನೇ ಎತ್ಕೊಂಡು ಕೂಡ ಅವರ ಫೋಟೋ ಹಾಕಿದ್ದಾರೆ. ಅಂದರೆ ಅದಕ್ಕೆ ಅವರು ಭಾಳ ಪ್ರಸಿದ್ಧರಾದವರು ಅಂತ ಅನ್ನೋದನ್ನು ಹೇಳುವ ರೀತಿ ಅದು. ಆ ವಿಕಿಪೀಡಿಯಾದಲ್ಲಿ ಅವರ ಬಗ್ಗೆ ಒಂದು ಸ್ವಲ್ಪ ವಿವರ ಜಾಸ್ತಿ ಇದೆ ಬರವಣಿಗೆ ಬಗ್ಗೆ, ಅದಕ್ಕೆ ಅದನ್ನು ಓದ್ತಾ ಇದ್ದೀನಿ.
ಎಲ್ಲ ಪುಸ್ತಕಗಳ ಹೆಸರು ಅದರದೇ ಬರುತ್ತೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಕರ್ಕಿಯವರು ಸಹಜ ಮಾಧುರ್ಯದ ಸಂವೇದನಾಶೀಲ ಮತ್ತು ಭಾವನಿಷ್ಠ ರಮ್ಯ ಕವನಗಳ ಮೂಲಕ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಉನ್ನತ ಮೌಲ್ಯಗಳನ್ನು, ಉದಾತ್ತ ಆದರ್ಶಗಳನ್ನು ಹೃದಯವಾಗಿ ಹಾಡಿದ ಭಾವಗೀತೆಯ ಕವಿ ಎಂದೇ ಪ್ರಸಿದ್ಧರಾಗಿದ್ದರು. ಪ್ರಕೃತಿ ಮತ್ತು ಜೀವನದ ಸಾತ್ವಿಕ ಸತ್ವ ಸೌಂದರ್ಯದಿಂದ ಅಗಾಧವಾಗಿ ಪ್ರಭಾವಿತರಾದವರು ಗದ್ಯ ಪದ್ಯ ಎರಡರಲ್ಲೂ ತಮ್ಮ ವ್ಯಕ್ತಿ ವಿಶಿಷ್ಟ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಕಾವ್ಯ, ಪ್ರಬಂಧ, ಮಕ್ಕಳ ಸಾಹಿತ್ಯ ಮತ್ತು ಸಂಪಾದನೆ, ಸಂಶೋಧನೆಗೆ ಸಂಬಂಧಿಸಿದ ಒಟ್ಟು ಹನ್ನೊಂದು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಆಧ್ಯಾತ್ಮಿಕ ಚಿಂತನೆಗಳನ್ನು, ಸೌಂದರ್ಯ ಪ್ರಜ್ಞೆ ಮತ್ತು ಜೀವನ ಸಂಸ್ಕೃತಿ ಕುರಿತಾದ ಆರೋಗ್ಯಪೂರ್ಣ ವಿಚಾರಗಳನ್ನು, ಬದುಕಿನ ಶುಚಿ ರುಚಿ ಮತ್ತು ಒಲವು ಚೆಲುವನ್ನು ಕಲಾತ್ಮಕ ವಿನ್ಯಾಸದಲ್ಲಿ ಸುಕುಮಾರ ಶೈಲಿಯಲ್ಲಿ ಪಡಿಮೂಡಿಸಿರುವ ಇವರ ಕಾವ್ಯ ಪ್ರತಿಭೆ ಅನನ್ಯವಾದುದು. ಇಲ್ಲ ಸ್ವಲ್ಪ ಇಸ್ವಿ ಸಿಕ್ತು, ಅದಕ್ಕಾಗಿ ನಾನು ಇದಕ್ಕೆ ಹೋದೆ. ನಕ್ಷತ್ರಗಾನ ಪ್ರಕಟ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಭಾವತೀರ್ಥ ಸಾವಿರದ ಒಂಬೈನೂರ ಐವತ್ತ್ಮೂರು, ಗೀತಗೌರವ ಸಾವಿರದ ಒಂಬೈನೂರ ಅರವತ್ತೆಂಟು, ಕರಿಕೆ ಕಣಗಿಲು, ಅದು ಕರ್ಕಿ ಕಣಗಿಲು ಅಂತ ಅಲ್ಲಿ ಓದ್ದೆ ಈಗ ತಾನೆ, ಅದು ಅನುಮಾನ ಇತ್ತು, ಇದೇನಿದು ಕರ್ಕಿ ಕಣಗಿಲು ಅಂತ ಅವರೇ ಬರ್ಕೋದಾರ ಅಂದ್ಕೊಂಡೆ. ಕರಿಕೆ ಕಣಗಿಲು ಅಂತ, ಕರ್ಕೆ ಅಂದರೆ ಹುಲ್ಗರಿ ಅಂತ, ಕಣಗಲೆ ಕಣಗಿಲು ಅನ್ನೋದು ಒಂದು ಹೂವಿನ ಗಿಡ, ಅದು ಅದನ್ನು ಕುರಿತು ಹೇಳ್ತಾ ಇರೋಂಥ ಮಾತದು. ಕರ್ಕೆ ಕಣಗಿಲು ಸಾವಿರದ ಒಂಬೈನೂರ ಎಪ್ಪತ್ತಾರು, ನಮನ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಇಷ್ಟು ಇವು ಇವರ ಕವನ ಸಂಕಲನಗಳು. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಎಂದು ಕನ್ನಡಿಗರ ಎದೆಯಾಳದ ಮಿಡಿತವನ್ನು ಕಾವ್ಯದ ಕೊರಳಲ್ಲಿ ಮಿಡಿದ ನಾಡಕವಿ ಇವರು. ನಾಡಗೀತೆ ಅಂತ ನಾವು ಕರಿತೀವಲ್ಲ ಕುವೆಂಪು ಪದ್ಯನ, ಆ ಥರ ಇವರನ್ನು ನಾಡಕವಿ ಅಂತ ಕರೆದಿದ್ದಾರೆ. ಕವಿಯ ಜೀವನ ಪ್ರೀತಿ, ಪ್ರಕೃತಿ ಕಲೆ ಮತ್ತು ಸಾಹಿತ್ಯ ಚಿಂತನೆಯ ಚತುರ್ಮುಖ ದರ್ಶನ ನೀಡುವ ಗದ್ಯಕೃತಿ ನಾಲ್ದೆಸೆಯ ನೋಟ, ಇದು ಸಾವಿರದ ಒಂಬೈನೂರ ಐವತ್ತೆರಡು. ಸಾಹಿತ್ಯ ಸಂಸ್ಕೃತಿ ಶ್ರುತಿ ಎನ್ನುವ ಪುಸ್ತಕ ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು. ಇವು ಇವರ ಗದ್ಯ ಕೃತಿಗಳು. ಗದ್ಯ ಶೈಲಿಯ ಸೊಗಸು, ಪ್ರಬಂಧ ಪ್ರತಿಭೆ ಮತ್ತು ಅನುವಾದ ಸಾಮರ್ಥ್ಯಕ್ಕೆ ಉತ್ತಮ ಉದಾಹರಣೆ. ಮಕ್ಕಳ ಶಿಕ್ಷಣ ಅನ್ನೋ ಪುಸ್ತಕ ಸಾವಿರದ ಒಂಬೈನೂರ ಐವತ್ತಾರು. ಶಿಕ್ಷಣ ತಜ್ಞನೊಬ್ಬನ ಶೈಕ್ಷಣಿಕ ಕಾಳಜಿಗಳನ್ನು ಪ್ರಕಟಿಸಿರುವ ಕೃತಿ. ಅಲ್ಲದೆ ಬಣ್ಣದ ಚೆಂಡು, ತನನತೋಮ್ ಇವು ಶಿಶುಗೀತೆಗಳ ಸಂಕಲನ. ಕರ್ನಾಟಕದ ಅನುಭಾವಿ ಕವಿ ಶಿಶುನಾಳ ಶರೀಫರ ತತ್ವಪದಗಳ ಸಂಗ್ರಹ ಜನಪ್ರಿಯ ಪದಗಳು ಅನ್ನೋದು. ಇದು ಶರೀಫರ ಗೀತೆಗಳ ಅನು ಆನುಭಾವಿಕ, ಸಾಮಾಜಿಕ, ತಾತ್ವಿಕ ನೆಲೆಗಳ ಗಂಭೀರ ಪ್ರತಿಪಾದನೆಯನ್ನು ಒಳಗೊಂಡಿದೆ. ಮತ್ತು ಅವರ ಪ್ರಸಿದ್ಧ ಪುಸ್ತಕ ಕನ್ನಡ ಛಂದೋ ವಿಕಾಸ ಸಾವಿರದ ಒಂಬೈನೂರ ಐವತ್ತಾರು. ಅಲ್ಲಿ ಕನ್ನಡ ಛಂದಸ್ಸಿನ ಚರಿತ್ರೆ ಮತ್ತು ಸ್ವರೂಪವನ್ನು ಪ್ರಾಚೀನ ಮತ್ತು ಆಧುನಿಕ ಕಾವ್ಯ ಭಾಗಗಳ ಮೂಲಕ ವಿಶ್ಲೇಷಿಸುವ ಸಂಶೋಧನಾ ಮಹಾಪ್ರಬಂಧ. ಛಂದಶಾಸ್ತ್ರದ ಗಂಭೀರ ಅಧ್ಯಯನಗಳು ವಿರಳವಾಗಿದ್ದ ಸಂದರ್ಭದಲ್ಲಿ ಇದನ್ನೇನು ಹೇಳಿದ್ದು, ಯಾರೂ ಬರಿತಾ ಇರಲಿಲ್ಲ, ಆವಾಗ ಇವ್ರು ಬರೆದಿದ್ದು. ನಾನು ಎಮ್ಮೆ ಓದಿದ್ದಂದರೆ ಎಷ್ಟು ವರ್ಷದ ಹಿಂದೆ, ಹಾಂ ಐವತ್ತು ವರ್ಷದ ಹಿಂದೆ, ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದು ಆಗಿದ್ದಿದ್ದು.
ಛಂದಶಾಸ್ತ್ರದ ಗಂಭೀರ ಅಧ್ಯಯನಗಳು ವಿರಳವಾಗಿದ್ದ ಸಂದರ್ಭದಲ್ಲಿ ಛಂದಶಾಸ್ತ್ರದ ಅಧ್ಯಯನಕ್ಕೆ ಅಧಿಕೃತ ಆಕರ ಗ್ರಂಥ, ಅದೊಂದೇ ಟೆಕ್ಸ್ಟು, ಆಕರ ಗ್ರಂಥ ರಿಸೋರ್ಸು ಆಗಿದ್ದ ಕನ್ನಡ ಛಂದೋ ವಿಕಾಸ ಅಚ್ಚಗನ್ನಡ ದೇಸಿ ಛಂದಸ್ಸನ್ನು ಕುರಿತು ನಡೆಸಿರುವ ವಿವೇಚನೆ ಮೌಲಿಕವಾದುದಾಗಿದೆ. ಅಲ್ಲಿ ತ್ರಿಪದಿ, ಕಂದ, ರಗಳೆ, ಸಾಂಗತ್ಯ, ಷಟ್ಪದಿ, ಅಕ್ಕರ, ಚೌಪದಿ, ಏಳೆ ಇತ್ಯಾದಿ ಅಚ್ಚಗನ್ನಡ ಛಂದೋಲಯಗಳ ಚಾರಿತ್ರಿಕ ಮತ್ತು ಕಲಾತ್ಮಕ ನೆಲೆಯ ಚರ್ಚೆ ಕರ್ಕಿಯವರ ವಿದ್ವತ್ ಪರಿಶ್ರಮ ಮತ್ತು ಸದಭಿರುಚಿಯ ಪ್ರತೀಕವಾಗಿದೆ. ಮತ್ತು ಅವರಿಗೆ ಬಂದಿದ್ದು ಪ್ರಶಸ್ತಿಗಳನ್ನು ನಾನು ಓದಿದೆ. ಆದರೆ ಇಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಗೀತಗೌರವಕ್ಕೆ, ಇವರ ಸಾಹಿತ್ಯ ಸಾಧನೆಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಕಾವ್ಯ ಗೌರವ ಅನ್ನುವ ಸಂಭಾವನಾ ಗ್ರಂಥವನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತರಲಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏಳು ಕವನ ಸಂಕಲನ, ಎರಡು ಮಕ್ಕಳ ಸಂಕಲನ ಹಾಗೂ ಎರಡು ಪ್ರಬಂಧ ಸಂಕಲನ ಅಷ್ಟನ್ನು ಹೇಳ್ಬೋದು. ಇಷ್ಟನ್ನು ನಾನು ಈಗ ತಾನೇ ಓದಿದ್ದು. ಇಲ್ಲೂ ಕರ್ಕಿ ಕಣಗಲ ಅಂತ ಪ್ರಿಂಟ್ ಆಗಿದೆ ಇನ್ನೊಂದು ಕಡೆ. ಇದಿಷ್ಟು ವಿವರಗಳನ್ನು ನಾನು ಅಕಸ್ಮಾತ್ ಬಿಟ್ಟು ಹೋದೀತು ಅಂತ ಹೇಳಿ ಇದರಿಂದ ನೋಡಿದೆ, ಇದರಲ್ಲೇ ಬಿಟ್ಟು ಹೋದಾಯಿತು ಅಂತ. ಆ ಪ ಆ ಪದ್ಯದ ಬಗ್ಗೆನೇ ಎಲ್ಲ ಹೆಚ್ಚು ವೀಡಿಯೋಸ್ ಇದೆಯಾ ನೋಡ್ಬೋದಾ ಅಂತ ಇಲ್ಲಿಂದನೇ ಚಿತ್ರ ತೊಗೊಂಡಿದ್ದಾರೆ. ನಾವು ಡಿ ಎಸ್ ಅಂದ್ವಲ್ಲ, ಅದಕ್ಕೆ ಇಲ್ಲಿ K P S C exam ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ವೀಡಿಯೋಗಳು ಬರ್ತಾಯಿವೆ. ಇಲ್ಲ ಆಗೆಲ್ಲ ವೀಡಿಯೋ ಎಲ್ಲ ಮಾಡೋ ಅಂಥ ಕಾಲ ಏನಾಗಿರಲಿಲ್ಲ. ಹೀಗಾಗಿ ಸೊ ಮೂರು ಸಾಧ್ಯತೆಯ ಪ್ರಶ್ನೆಗಳನ್ನು ಹೇಳಿದ್ದೀನಿ ಮಧ್ಯದಲ್ಲೇ ಇಲ್ಲಿ ಮಾತಾಡ್ತಾ ಮಾತಾಡ್ತಾ. ಅದಕ್ಕಾಗಿ ಔಟ್ ಆಫ್ ಟೆಕ್ಸ್ಟ್ ಆದರೂ ಕೂಡ ಇದನ್ನು ಯಾಕೆ ಎತ್ಕೊಂಡೆ ಅಂದರೆ, ಹಚ್ಚವು ಕನ್ನಡದ ದೀಪ ಅನ್ನೋದೊಂದು, ಮತ್ತು ಇನ್ನೊಂದು ಎರಡು ಕನ್ನಡ ಛಂದ ವಿಕಾಸ ಒಂದು, ಇನ್ನೊಂದು ಏನು ಕನ್ನಡದ ಕಿಟ್ ಅಂತ ಹೇಳಿದ್ವಲ್ಲ, ಅದನ್ನು ಗಮನಿಸಿದ್ರೆ ಸಾಕು. ನಮಸ್ಕಾರ.